Hello guys, welcome back to Chaithra Hegde YouTube channel. Uh, this Sunday we are going to Umblebailo because uh, but do some reasons ಎಲ್ಲ ಬರೋಕ್ಕಾಗ್ತಾ ಇಲ್ಲ ಅಂತ ಅವರು ಮನೆ ಕಟ್ಟೋದು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅದ್ರ ಕೆಲಸದಿಂದ ಅವನು ಬರೋಕ್ಕಾಗ್ತಾ ಇಲ್ಲ. ಸೊ ಚೇತು ನಾನೇ ಹೋಗ್ತಾ ಇದ್ದೀವಿ. ಈಗ ಚೇತು ಇನ್ನೇನು ಪಿ ಜಿ ಹತ್ರ ಬರ್ತಾನೆ, ಬಂದ್ಮೇಲೆ ನಾನು ಮತ್ತೆ ಅವನು ಹೋಗ್ಬೇಕಿತ್ತು. ಪ್ರಿಯಾನು ಊರಿಗೆ ಹೋಗಿದ್ದಾಳೆ, ಸ್ವಾನು ಊರಿಗೆ ಹೋಗಿದ್ದಾಳೆ. ಸೊ ಇಲ್ಲೇ ಶಿವಮೊಗ್ಗದಲ್ಲೇ ಅಲ್ವಾ, ಬೇಗ ಹೋಗಿ ಬರೋಣ ಅಂದ್ಬಿಟ್ಟು ನಾವು ಚೇತು ಹೋಗೋಣ ಅನ್ಕೊಂಡಿದ್ದೀವಿ. ಎಸ್, ಆಕ್ಚುಲಿ ಸೋಗನೆ ರೋಡಿಂದ ಉಂಬ್ಳೆಬೈಲಿಗೆ ಹೋಗ್ಬೇಕಿತ್ತು. ನಾವು ಆ, ಒಳ್ಳೆ ವೆದರಿಗೋಸ್ಕರ ಮತ್ತೂರ್ ಲೇಕ್ ರೋಡಲ್ಲಿ ಬಂದ್ವಿ ನಾವು. ಸೊ ಇವಾಗ ಮಳೆ ಎಲ್ಲ ಬರ್ತಿದೆ, ವೆದರ್ ತೋರಿಸ್ತೀನಿ ನೋಡಿ ಗೈಸ್. ಇದೇ ಮತ್ತೂರ್ ಲೇಕ್. ಈ ಕಡೆ ಫುಲ್ ಸೇತುವೆ ಯಾವ ಕಡೆ ಬರುತ್ತೆ ಸೇತುವೆ? ಇಲ್ಲೆಲ್ಲ ಮುಳುಗೋಗಿದೆ ಅಂತ ಹೇಳಲ್ಲ, ಆ ಕಡೆನಾ? ಎಲ್ಲಿ
ಆಗ್ತಿಲ್ಲ.
ಇವಾಗ ಕಾಣಿಸಲ್ಲ ಗೈಸ್, ಇದು ಮಳೆಗೆ ಏನೋ ಫುಲ್ ತುಂಬೋಗಿದೆ ಅಂತ ಹೇಳ್ತಾ ಇದ್ದಾನೆ ಅವನು. ನಡಿ ನೆಕ್ಸ್ಟ್ ಬೇರೆ ಪ್ಲೇಸಿಗೆ ಹೋಗೋಣ, ಸಾಕಿಲ್ಲಿಗೆ. ಏ ಏನಿದು, ಸ್ವಲ್ಪ ಮಳೆ ಸ್ವಲ್ಪ ಬಿಸಿಲು ತರ ಅನಿಸ್ತಿದೆ ಗೈಸ್. ಮಳೆ ಬರ್ತಿದೆ ಇಲ್ಲಿ. ಈ ಪ್ಲೇಸ್ ನೋಡಿದ್ದಾಯ್ತು. ಸೊ ಇಷ್ಟೇ ಇದು ಮತ್ತೂರ್ ಲೇಕ್. ಹ್ಮ್ ಅದು ಏನೋ ಒಂದ್ ಪ್ಲೇಸ್ ಇತ್ತು, ಅದ್ ಸೇತುವೆ ತರ, ಅದು ಮುಳುಗೋಗ್ಬಿಟ್ಟಿದೆ. ಅದು ಬಿಟ್ರೆ ಇಷ್ಟೇ ಗೈಸ್, ಇವಾಗ ಏನ್ ತೋರ್ಸದ್ನೋ ಅಷ್ಟೇ ಇದು ಮತ್ತೂರ್ ಲೇಕ್. ಇದಕ್ಕೆ ಎರಡ್ ರೂಟ್ ಇದೆ, ಒಂದು ಒಂದು ಹೊಸಳ್ಳಿ ರೂಟ್ ಮತ್ತೆ ಇನ್ನೊಂದು ಇನ್ನೊಂದು ಮತ್ತೂರ್ ರೂಟ್. ಸೊ ನೀವ್ ಯಾವ ಕಡೆಯಿಂದ ಬೇಕಾದ್ರೂ ಬರ್ಬೋದು. ಅದೇ ಗಾಡಿ ನಿನ್ ಕೈಲಿ ಕೊಟ್ಟು ಒಳ್ಳೆ ಕೆಲಸ ಮಾಡಿದೀನಿ. ಈಗ ಉಂಡಿಲೆಲ್ಲ ಫುಲ್ ಡೈರೆಕ್ಟ್ ಹೋಗ್ಸೇ ಬಿಡಿಸ್ತಿದ್ದೆ ನಾನು.
ಆ ನಮ್ಮಪ್ಪ ಬೆಳಗ್ಗೆಯಿಂದ ಪಾಪ ಶಾಂಪು ಹಾಕಲ್ಲ ತೊಳೆದ್ರು ಗಾಡಿನ.
ಗಾಡಿ ಫುಲ್ ತೊಳೆದಿಟ್ಟಿದ್ರ. ಗೈಸ್, ನಾವು ಲಾಸ್ಟ್ ಟೈಮ್ ಉಂಬ್ಳೆಬೈಲಿಗೆ ಬಂದಿದ್ದು ಫುಲ್ ನಮ್ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಬಂದಿದ್ವಿ, ಅದೇ ಲಾಸ್ಟ್. ಮತ್ತೆ ಅದು ಬಿಟ್ರೆ ಇನ್ ಇವಾಗ್ಲೇನೆ ಆಫ್ಟರ್ ಲಾಂಗ್ ಟೈಮ್ ಉಂಬ್ಳೆಬೈಲಿಗೆ ಎಂಟ್ರಿ ಕೊಡ್ತಿದ್ದಂಗೆ ಫುಲ್ ನೆಟ್ವರ್ಕ್ ಏನ್ ಸಿಗ್ತಾ ಇಲ್ಲ. ನೋಡ್ತಾ ಇದ್ರೆ.
Guys, ಇದು ಶಿವಮೊಗ್ಗದಿಂದ ಮೂವತ್ತೈದು ಕಿಲೋಮೀಟರ್ ಅಷ್ಟೇ ದೂರ ಇರೋದು. ಸೊ ಸಕ್ಕತ್ತಾಗಿದೆ, ನಂಗಂತೂ ತುಂಬಾ ಖುಷಿ ಆಯ್ತು ಈ ವೆದರಿಗೆ ಬಂದಿದ್ದು. ನನ್ ಶೂ ಏನಾಗಿಲ್ಲ, ನಿನ್ ಕಾಲೆಲ್ಲ ಫುಲ್ ಗಲೀಜಾಗ್ಬಿಟ್ಟಿದೆ. ಗಾಡಿ ಅಲ್ಲಿಂದ ತಗೊಂಡೋಗ್ಬೋದಿತ್ತೇನಪ್ಪ. ವಾ, ಅಲ್ಲಿ ಫ್ಯಾಮಿಲಿ ಎಲ್ಲ ಬಂದಿದ್ದಾರೆ,
ಮುಂದೆ ನೋಡು.
ನೋಡ್ತಾ ಇದ್ದೀನಿ ಸಗಣಿ. ಈ ನೀರಲ್ಲಿ ಸ್ಲಿಪ್ಪರ್ ತೊಳಿತೀವಿ ಅಂತ.
ಅಯ್ಯೋ
ಸೋಪ್ ಇದ್ದಿದ್ರೆ ಚೆನ್ನಾಗ್ ಆಗ್ತಿತ್ತು, ನನ್ Crocks ಎಲ್ಲ ಬೆಳ್ಳಗಾಗ್ತಿತ್ತು. ನೋಡಿ ಎಷ್ಟ್ ಪಳ ಪಳ ಮಾಡಿದೀನಿ ಸ್ಪರಳ. ಸೇತು ಹಾವೇನಾದ್ರೂ ಬಂದ್ರೆ ಹೆಂಗಿರುತ್ತೆ. ಹೋಗ್ತಾ ಹೋಗ್ತಾ ಇನ್ನೂ ಆಳ ಸಿಗ್ತಿದೆ ಇಲ್ಲಿ. ಬಾ ನೀನು ಹಂಗೆ ಬಾ. ಅಯ್ಯಯ್ಯೋ ಆಗ್ತಾ ಇಲ್ಲ. ಇಲ್ಲಿ ನೋಡು ಎಷ್ಟು ಬಾರ ಇಲ್ಲಿ ತೋರಿಸ್ತೀನಿ. ಇದ್ನೆಲ್ಲ ಇಲ್ಲಿ ಇದ್ನೆಲ್ಲ ಅಂತ ಅನ್ಕೊಂಡ್ ಬಂದಿದೀನಿ ನೋಡಿ, ಈಗ್ಲೂ ಮಣ್ಣೆಲ್ಲ ಇದೆ ಇಲ್ಲಿ. ಇಲ್ಲಿ ಹೋಗೈತಿ
ಚೆನ್ನಾಗಿ ಮಾಡ್ತಿರೋದು.
ಅಡ್ಡ ಅಲ್ಲ ಅದು,
ಹೇಳಿ ಈಗ.
ಆಗ್ತಿಲ್ಲ ನೋಡ, ನನ್ ಕಾಲ ಆಗ್ತಿಲ್ಲ ಇಲ್ಲಿ.
ಎಲ್ಲಿ ಚಪ್ಲಿನೇ ಸಿಗ್ತಿಲ್ಲ ಅಷ್ಟೇ.
Crocks ಅದ್ ಒಳಗ್ ಹೋಗೈತೆ. ಇಲ್ಲ ಗುರುವೆ,
ಸ್ವಲ್ಪ ಅಲ್ಲಾಡದಲ್ಲಿ ಸುಮ್ನೆ ನಿಂತ್ಕೊ.
ನನಗಿಲ್ಲಿ ಕಾಲ್ ಸಿಗಲ್ಲ ಅನ್ಸ್ತೈತೆ.
ಈ ತರ ನಿನ್ ಕಾಲು
Crocks ತೆಗಿಯಕ್ ವಾಚನ ಕಳ್ಕಂತೀನಿ ನಿನ್ಗ.
ಈ ಕಡೆ ಈ ಕಡೆಯಿಂದ ಇದನ್ ಫ- ಹಾ, ಅದನ್- ಅದಲ್ಲ, ಈ ಕಡೆ ತೆಗಿ, ಸಣ್ಣ ಕ್ಲಿಪ್ ತೆಗಿ.
ಹೆಂಗೋ
ಹಾ, ಈಗ ತೆಗಿ.
ಹೋಗುತ್ತೆ Crocks.
ಬಂದಿದ್ದಕ್ಕೆ ಬಲಿ Crocks.
ಹುಷಾರ್, ನೀನು ಒಳಗ್ ಹೋಗ್ಬಿಟ್ಟಿಯ. ಆರಾಮಾಗಿ ಹಿಂಗ್ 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 ಅನ್ಕೊಂಡು ಹೋದೆ ನಾನ್ ಹಿಂಗೆ. ಅದ್ ಚೇತು ನನ್ಗೆ ಇದ್ದಿದ್ದು ಅದೊಂದೇ Crocks.
ಎಲ್ಲಿ Crocks ಏನ್ ಕಾಣಿಸ್ತಿಲ್ಲ ಈಗ?
ಶೂನು ಓಡಿ ಹಬ್ಬದಲ್ಲಿ ಆಟಾಡಿ ಎಲ್ಲ ಹೋಗ್ಬಿಡ್ತು. ಬಂತ? ವಾ ದೇವ್ರೆ, ಬರ್ಲಿ ಬರ್ಲಿ. ನೀನೇನ್ ಮಾರಿಯ ಹಿಂಗ್ ತೋಡ್ತಿದ್ಯಾ ನಿನ್ ಚಪ್ಲಿ?
ಆದ್ರೂ ಸಿಕ್ತಿಲ್ಲ ಅದು.
ಮತ್ತೆ ಸಿಕ್ತು ಅಂತ ಹೇಳ್ದೆ ಆಗ್ಲೇ.
ಇತ್ತು ಕೈಯಲ್ಲೇ, ಈಗಲೂ ಇಲ್ಲೇ ಐತೆ.
ಹ್ಮ್ ಹಾ,
ಅದ ಸುಮ್ಮನೆ ಬೇಕಿದೆ ಹಿಂಗೆ.
ತೆಗಿಯೋದ್ನ ವಿಡಿಯೋ ಮಾಡ್ಕೊತೀನಿ ತಡಿ.
ಗೈಸ್, ಒನ್ ಅವರ್ ಆದ್ಮೇಲೆ ಇದೊಂದ್ ತಕ್ಕೊಟ್ಟಿದ್ದಾನೆ. ಸಾಕು, ಬಾರ ಹೋಗೋಣ. ಬರೀ ಕಾಲಲ್ಲೇ ಬರೋ. ಹಿಂಗ್ ಈ ತರ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ನಾನು. ಇಲ್ಲಿ ಇದು ಇಷ್ಟೊತ್ ಗಂಟ ಕಿತ್ತಿ ಎಳ್ದಿದ್ದಿದ್ದು ಒಂದು. ಮತ್ತೆ ಕ್ರಾಕ್ಸ್, ಇನ್ನೊಂದ್ ಕ್ರಾಕ್ಸ್ ಎಲ್ಲ ಹೋಗ್ಬಿಡ್ತು ಗೈಸ್. ಇವಾಗ ಅದನ್ನೇ ಹಾಕೊಂಡ್ ಬರ್ತಾ ಇದೀನಿ. ಎಷ್ಟ್ ಖುಷಿಯಾಗಿದ್ದೆ ನಾನ್, ಬರುತ್ತೆ ಸಿಗುತ್ತೆ ಅಂತ.
ಎಸಿ ಅದನ್ನ.
ಗೈಸ್, ಬೆಳಗ್ಗೆ ಐದ್ ಇಡ್ಲಿ ತಿಂದಿದ್ದಷ್ಟೇ. ಇವಾಗ ಊಟಕ್ಕೆ ಇಲ್ಲಿ ಅಪ್ಪು ಅಂಗಡಿಲಿ ವಿದ್ಯಾನಗರಲ್ಲಿ ಸ್ಟಾಪ್ ಕೊಟ್ಟಿದೀವಿ. ಇವಾಗ ಊಟ ಮಾಡ್ಕೊಂಡು ನೆಕ್ಸ್ಟ್ ಪಿ ಜಿ ಹತ್ರ ಹೋಗೋದು. ಇವಾಗ ನೆಕ್ಸ್ಟ್ ರಸ್ಮಲಾಯಿ ತಗೊಳಕ್ ಬಂದಿದೀವಿ. ಹೇಳಿದ್ವಿ ಅವರಿಗೆ.
ಬೇರೆ ಪಾರ್ಸಲ್ ಬೇರೆ ಏನಾರು ಬೇಕಾ?
ರಸ್ಮಲಾಯಿ ಸಿಕ್ಕಿದೆ ಇವಾಗ. ಇವನಲ್ಲೇ ಖಾಲಿನೇ ಮಾಡ್ಬಿಟ್ಟ ಇವನು. ನಾನು ಇವಾಗ ತಿಂತೀನಿ. ಚಪ್ಪಲಿ ಇಲ್ದೆ ಓಡಾಡಕ್ ಒಂಥರ ಅನ್ಸ್ತಿದೆ, ಅದಕ್ಕೆ ಸೈಡಿಗೆ ಬಂದು ನಿಂತಿದ್ದೀನಿ. ಹೋಪ್ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನನ್ನ ಎಲ್ಲಾ ವಿಡಿಯೋಸ್ಗಳಿಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂಡ್ ಶೇರ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ.